ಇಸ್ರೇಲ್ ವಿರುದ್ಧ ಸಮರ ಸಾರಿದ ಇರಾನ್, ನೇರವಾಗಿ ಯುದ್ಧ ಅಖಾಡಕ್ಕೆ ಧುಮುಕಿದ ಇರಾನ್. ಪೂರ್ಣ ಪ್ರಮಾಣದ ಯುದ್ಧಕ್ಕಿಳಿದ್ರೆ ಇರಾನ್‌ಗೆ ನಷ್ಟ.
Vijay Karnataka ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಮಧ್ಯ ಪ್ರಾಚ್ಯ ಸಂಘರ್ಷ ಹೊಸ ಹಂತಕ್ಕೆ ಬಂದು ನಿಂತಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಂದು ಹಮಾಸ್ ಉಗ್ರರು ಇಸ್ರೇಲ್ ಮೇಲೆ ಭೀಕರ ದಾಳಿ ನಡೆಸುವ ಮೂಲಕ ಆರಂಭವಾದಂತಹ ಈ ಸಂಘರ್ಷಕ್ಕೆ ಇದೀಗ ಇರಾನ್ ನೇರ ನೇರ ಎಂಟ್ರಿ ಕೊಟ್ಟಿದೆ. ಇಷ್ಟು ದಿನಗಳ ಕಾಲ ಹಮಾಸ್, ಹೆಜ್ಬುಲ್ಲಾ, ಹೌತಿ ಉಗ್ರರ ಮೂಲಕ ಇಸ್ರೇಲ್ ವಿರುದ್ಧ ನೇರ ಸಂಘರ್ಷ ನಡೆಸ್ತಾ ಇದ್ದಂತಹ ಇರಾನ್ ಇದೀಗ ತಾನೇ ಖುದ್ದಾಗಿ ದಾಳಿ ನಡೆಸಿದೆ. ಇಸ್ರೇಲ್ ಮೇಲೆ ನೂರ ಎಂಬತ್ತಕ್ಕೂ ಹೆಚ್ಚು ಖಂಡಾಂತರ ಕ್ಷಿಪಣಿಗಳನ್ನ ಪ್ರಯೋಗ ಮಾಡಿರುವ ಇರಾನ್ ಇದೇ ಮೊದಲ ಬಾರಿಗೆ ತನ್ನೆಲ್ಲ ಬೆಂಬಲಿಗ ಉಗ್ರ ಸಂಘಟನೆಗಳನ್ನ ಬದಿಗಿಟ್ಟು ತಾನೇ ಏಕಾಏಕಿ ಇಸ್ರೇಲ್ ಮೇಲೆ ದಾಳಿ ನಡೆಸಿದೆ. ಹೀಗಾಗಿ ಮಧ್ಯಪ್ರಾಚ್ಯದಲ್ಲಿ ಯುದ್ಧದ ಕಾರ್ಮೋಡ ಮತ್ತಷ್ಟು ಹೆಚ್ಚಾಗಿದೆ. ಇಸ್ರೇಲ್ ಸೇನೆ ಇರಾನ್ ಮೇಲೆ ಪ್ರತೀಕಾರದ ದಾಳಿ ನಡೆಸಬಹುದು ಅನ್ನೋ ಭೀತಿಯ ನಡುವಲ್ಲೇ ಇರಾನ್ನ ಮುಂದಿನ ನಡೆ ಏನು ಅನ್ನೋ ಚರ್ಚೆಗಳು ಈಗ ಶುರುವಾಗಿವೆ.
ಹಮಾಸ್, ಹೆಜ್ಬುಲ್ಲಾ, ಹೌತಿ ಎಲ್ಲರ ಹುಟ್ಟಡಗಿಸಿದ ಇಸ್ರೇಲ್.
ಗಾಜಾ ಪಟ್ಟಿಯ ಹಮಾಸ್ ಉಗ್ರ ಸಂಘಟನೆ, ಲೆಬನಾನ್ ಹೆಜ್ಬುಲ್ಲಾ ಉಗ್ರ ಸಂಘಟನೆ ಹಾಗೂ ಯಮನ್ ದೇಶದ ಹೌತಿ ಉಗ್ರ ಸಂಘಟನೆಗಳಿಗೆ ಇರಾನ್ ದೇಶವೇ ಹಣಕಾಸು ಹಾಗೂ ಶಸ್ತ್ರಾಸ್ತ್ರ ನೆರವು ನೀಡ್ತಾ ಇದೆ ಅನ್ನೋದು ಓಪನ್ ಸೀಕ್ರೆಟ್. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಂದು ಹಮಾಸ್ ಉಗ್ರರು ಇಸ್ರೇಲ್ ಮೇಲೆ ದಾಳಿ ನಡೆಸಿದ ಬಳಿಕ ಇಸ್ರೇಲ್ ಸೇನೆ ಗಾಜಾ ಪಟ್ಟಿಯನ್ನೇ ಧ್ವಂಸ ಮಾಡಿದೆ. ಹಮಾಸ್ ಉಗ್ರ ಸಂಘಟನೆ ನಾಯಕ ಇಸ್ಮಾಯಿಲ್ ಹನಿಯೆ ಹತ್ಯೆಗೀಡಾಗಿದ್ರೆ ಮತ್ತೊಬ್ಬ ನಾಯಕ ಯಾಹ್ಯಾ ಸಿನ್ವರ್ ಸುಳಿವೇ ಇಲ್ಲದಂತಾಗಿದೆ. ಇತ್ತ ಲೆಬನಾನ್ ಗಡಿಯಲ್ಲಿ ಇಸ್ರೇಲ್ ಮೇಲೆ ದಾಳಿ ನಡೆಸುತ್ತಿದ್ದ ಹೆಜ್ಬುಲ್ಲಾ ಉಗ್ರ ಸಂಘಟನೆ ವಿರುದ್ಧ ಮುಗಿಬಿದ್ದ ಇಸ್ರೇಲ್ ಹೆಜ್ಬುಲ್ಲಾ ಉಗ್ರ ಸಂಘಟನೆಯ ನೂರಾರು ಫೈಟರ್ಗಳನ್ನ ಹೊಡೆದುರುಳಿಸಿದೆ. ಈ ಸಂಘಟನೆಯ ನಾಯಕ ಹಸನ್ ನಸ್ರಲ್ಲಾ ಕೂಡ ಹತ್ಯೆಗೀಡಾಗಿದ್ದಾನೆ. ಈ ನಡುವೆಲ್ಲೇ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿ ನಡೆಸಿದ ಹೌತಿ ಉಗ್ರರನ್ನ ಇಸ್ರೇಲ್ ವಾಯುಪಡೆಗಳು ನಜ್ಜುಗುಜ್ಜಾಗಿಸಿದೆ. ಯಮನ್ನಲ್ಲಿದ್ದ ಹೌತಿ ಉಗ್ರರ ನೆಲೆಗಳು, ವಿದ್ಯುತ್ ಸ್ಥಾವರಗಳು ಹಾಗೂ ಬಂದರುಗಳನ್ನೇ ಉಡಾಯಿಸಿದೆ.
ಖುದ್ದಾಗಿ ದಾಳಿಗಿಳಿದ ಇರಾನ್, ಪ್ರತೀಕಾರಕ್ಕಾಗಿ ಕಾಯುತ್ತಿದೆ ಇಸ್ರೇಲ್.
ತನ್ನ ಬೆಂಬಲದ ಎಲ್ಲಾ ಮೂರು ಉಗ್ರ ಸಂಘಟನೆಗಳ ಹುಟ್ಟಡಗಿಸಿದ ಇಸ್ರೇಲ್ ವಿರುದ್ಧ ಇರಾನ್ ತಾನೇ ಸಮರಕ್ಕೆ ನಿಂತಿದೆ. ಇಸ್ರೇಲ್ ಮೇಲೆ ಕ್ಷಿಪಣಿಗಳ ಮಳೆಯನ್ನೇ ಸುರಿಸಿದೆ. ಆದ್ರೆ ಈ ಪೈಕಿ ಬಹುತೇಕ ಕ್ಷಿಪಣಿಗಳನ್ನ ಹೊಡೆದುರುಳಿಸಿದ್ದೇವೆ ಅಂತ ಇಸ್ರೇಲ್ ಹೇಳಿಕೊಂಡಿದೆ. ಇಷ್ಟಾದ್ರೂ ತನ್ನ ಮೇಲೆ ದಾಳಿ ನಡೆಸಿದ ಇರಾನ್ಗೆ ಪಾಠ ಕಲಿಸಿಯೇ ಸಿದ್ಧ ಅಂತ ಇಸ್ರೇಲ್ ಆರ್ಭಟಿಸುತ್ತಿದೆ. ಇರಾನ್ ಮೇಲೆ ಇಸ್ರೇಲ್ ಪ್ರತಿದಾಳಿ ನಡೆಸಿದ್ರೆ ಅದು ಹೊಸದೊಂದು ಯುದ್ಧಕ್ಕೆ ನಾಂದಿ ಹಾಡುತ್ತೆ. ಜೊತೆಯಲ್ಲೇ ಇರಾನ್ನ ಬೆಂಬಲಕ್ಕೆ ರಷ್ಯಾ ಸೇರಿದಂತೆ ಹಲವು ದೇಶಗಳು ನಿಲ್ಲಬಹುದಾದ ಭೀತಿಯೂ ಇದ್ದೇ ಇದೆ. ಹೀಗಾಗಿ ಅಮೆರಿಕ, ಇಂಗ್ಲೆಂಡ್ ಸೇರಿದಂತೆ ಹಲವು ಪಾಶ್ಚಾತ್ಯ ದೇಶಗಳು ಇಸ್ರೇಲ್ಗೆ ಪ್ರತೀಕಾರದ ದಾಳಿ ನಡೆಸದಂತೆ ತಡೆಯುತ್ತಿದೆ ಎನ್ನಲಾಗ್ತಿದೆ. ಪ್ಯಾಲೆಸ್ತೀನ್ಗಾಗಿ ಹೋರಾಟ ನಡೆಸುತ್ತಿರುವಂತಹ ಇರಾನ್ ದೇಶ ಇಸ್ರೇಲ್ ಮೇಲೆ ಇಷ್ಟು ದಿನ ತನ್ನ ಬೆಂಬಲಿತ ಉಗ್ರ ಸಂಘಟನೆಗಳ ಮೂಲಕ ದಾಳಿ ನಡೆಸ್ತಾ ಇತ್ತು. ಆದ್ರೆ ಈಗ ತಾನೇ ಬಹಿರಂಗವಾಗಿ ಸಮರ ಕಣಕ್ಕೆ ನಿಂತಿರೋದು ಯುದ್ಧಕ್ಕೆ ಹೊಸ ಆಯಾಮ ನೀಡುವ ಸಾಧ್ಯತೆ ದಟ್ಟವಾಗ್ತಿದೆ.
ಇಸ್ರೇಲ್ಗೆ ಪಾಶ್ಚಿಮಾತ್ಯ ದೇಶಗಳ ಮೂಗುದಾರ, ಇರಾನ್ಗೆ ಆಂತರಿಕ ಸಂಕಟ.
ಇರಾನ್ ಮೇಲೆ ಯುದ್ಧ ನಡೆಸದಂತೆ ಇಸ್ರೇಲ್ಗೆ ಪಾಶ್ಚಿಮಾತ್ಯ ದೇಶಗಳು ತಡೆಯುತ್ತಿವೆ. ಆದರೆ ಇರಾನ್ಗೆ ತನ್ನ ದೇಶದೊಳಗೆ ಇರುವ ಹಲವು ಸಮಸ್ಯೆಗಳು ಪೂರ್ಣ ಪ್ರಮಾಣದ ಯುದ್ಧಕ್ಕೆ ವಾಲದಂತೆ ತಡೆಯುತ್ತಿದೆ. ಇರಾನ್ನಲ್ಲಿ ಈಗಾಗಲೇ ಹಿಜಾಬ್ ವಿರೋಧಿ ಹೋರಾಟದಿಂದಾಗಿ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆ ಇದೆ. ಜೊತೆಯಲ್ಲೇ ಇರಾನ್ನ ಹೊಸ ಅಧ್ಯಕ್ಷ ಮಸೌದ್ ಪೆಜೆಶ್ಕಿಯಾನ್ ಸಾಧಾರಣವಾದದ ಪರ ಇದ್ದಾರೆ. ಇರಾನ್ನ ಅಣ್ವಸ್ತ್ರ ಕಾರ್ಯಕ್ರಮ ಸೇರಿದಂತೆ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ, ಅದರಲ್ಲೂ ಅಮೆರಿಕ ಕೆಂಗಣ್ಣಿಗೆ ಗುರಿಯಾಗಿರುವ ನಡೆಗಳಿಂದ ದೂರ ಸರಿಯಲು ಅವರು ಒಲವು ತೋರುತ್ತಿದ್ದಾರೆ. ಅಮೆರಿಕ ಜೊತೆಯಲ್ಲೇ ಮಾತುಕತೆಗೆ ಇರಾನ್ ಒಲವು ತೋರ್ತಾ ಇದೆ. ಆರ್ಥಿಕ ನಿರ್ಬಂಧ ಸೇರಿದಂತೆ ಹಲವು ನಿರ್ಬಂಧಗಳಿಂದ ಹೊರಬರಲು ಯತ್ನಿಸುತ್ತಿದೆ. ಇಂಥ ಹೊತ್ತಲ್ಲಿ ಇರಾನ್ ದೇಶ ಇಸ್ರೇಲ್ ಮೇಲೆ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ನಿಲ್ಲುವ ಸಾಧ್ಯತೆ ಕಡಿಮೆ ಎನ್ನಲಾಗ್ತಿದೆ. ಸದ್ಯದ ಮಟ್ಟಿಗೆ ಇರಾನ್ ಈಗಾಗಲೇ ಆಗಿರುವ ಡ್ಯಾಮೇಜ್ ಕಂಟ್ರೋಲ್ಗೆ ಚಿಂತನೆ ನಡೆಸ್ತಾ ಇದೆ.
ಇರಾನ್ ಮೇಲೆ ಇಸ್ರೇಲ್ ಯುದ್ಧಕ್ಕೆ ನಿಂತ್ರೆ ಅಮೆರಿಕ ನೆರವು.
ಇಷ್ಟೆಲ್ಲ ಸಮೀಕರಣದ ನಡುವಲ್ಲೂ ಇರಾನ್ ಇಸ್ರೇಲ್ ಯುದ್ಧದ ಭೀತಿ ಇದ್ದೇ ಇದೆ. ಒಂದು ವೇಳೆ ಈ ಯುದ್ಧ ಶುರುವಾದ್ರೆ ಸಮರ ಕಣಕ್ಕೆ ಅಮೆರಿಕ ಕೂಡ ಧುಮುಕೋ ಸಾಧ್ಯತೆಗಳಿವೆ. ಈಗಾಗಲೇ ಮೆಡಿಟೇರೇನಿಯನ್ ಸಮುದ್ರ ಸೇರಿದಂತೆ ಹಲವೆಡೆ ಅಮೆರಿಕ ನೌಕಾಪಡೆ ಯುದ್ಧ ನೌಕೆಗಳು, ಫೈಟರ್ ಜೆಟ್ಗಳು ಹಾಗೂ ಸಬ್ ಮರೀನ್ಗಳು ಬೀಡು ಬಿಟ್ಟಿವೆ. ಒಂದು ವೇಳೆ ಇಸ್ರೇಲ್ ಸೇನೆ ಇರಾನ್ ಮೇಲೆ ಯುದ್ಧ ಸಾರಿದ್ರೆ ಅಮೆರಿಕ ಇಸ್ರೇಲ್ ಬೆನ್ನಿಗೆ ನಿಲ್ಲೋದು ಖಚಿತ. ಇಸ್ರೇಲ್ ಮೇಲೆ ದಾಳಿ ನಡೆಸುವ ಮೂಲಕ ಈಗಾಗಲೇ ಇರಾನ್ ಯುದ್ಧಕ್ಕೆ ಆಹ್ವಾನ ನೀಡಿದಂತಾಗಿದೆ. ಆದರೆ ಯುದ್ಧ ತಡೆಯಲು ಅಮೆರಿಕ ಪ್ರಯತ್ನ ಪಡುತ್ತದೆಯಾದರೂ ಈ ಪ್ರಯತ್ನದಲ್ಲಿ ವಿಫಲವಾದರೆ ಇಸ್ರೇಲ್ ಪರ ಅಮೆರಿಕ ನಿಲ್ಲೋದು ನಿಶ್ಚಿತ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ, ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.